ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮದು ಹೊಸ ಸೈಟು. ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಆಲ್ರೆಡಿ ನೀಟಾಗೆಲ್ಲ ಕ್ಲೀನ್ ಮಾಡಿ ಪ್ರೈಮರ್ ಹಾಕಿಬಿಟ್ಟಿದ್ವಿ. ಒಳಗಡೆ ಎಲ್ಲ ಪಟ್ಟಿ ಮಾಡಿದ್ದೀವಿ. ವುಡ್ ವರ್ಕ್ ಎಲ್ಲ ರೆಡಿ ಇದೆ ನೋಡಿ. ವುಡ್ ವರ್ಕ್ ಎಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ. ನಾವು ಪಟ್ಟಿ ಎಲ್ಲ ಮಾಡಿ ಬಿಟ್ಟಿದ್ವಿ. ಇವತ್ತು ಕಿಟಕಿಗಳಿಗೆಲ್ಲ ವುಡ್ ಪಟ್ಟಿ ಸ್ಟಾರ್ಟ್ ಮಾಡೋಣ ಅಂತ ಬಂದ್ವಿ. ಕಿಟಕಿಗಳಲ್ಲಿ ತುಂಬ ಗ್ಯಾಪ್ ಇತ್ತು ಅಂತ ನಮ್ಮ ಹುಡುಗ ಮೆಟಲ್ ಪೇಸ್ಟ್ ಎಲ್ಲ ತೊಗೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಕಿಟಕಿಗಳು ತುಂಬ ಗ್ಯಾಪ್ಸ್ ಇದೆ, ಅದಕ್ಕೆಲ್ಲ ಮೆಟಲ್ ಪೇಸ್ಟ್ ಫಿಲ್ ಮಾಡ್ತಾ ಇದ್ದಾರೆ. ವುಡ್ಡು ಚಿಕ್ಕಾಪುಟ್ಟ ಏರ್ ಕ್ರಾಕ್ ಬಂದಿರೋದ್ರಿಂದ ನಾವು ನೀಟಾಗಿ ಪಟ್ಟಿ ಮಾಡಿ ಅದನ್ನೆಲ್ಲ ಕ್ರಾಕ್ ಫಿಲ್ ಮಾಡೋದ್ರಿಂದ ತುಂಬ ವರ್ಷ ಬಾಳಿಕೆ ಬರುತ್ತೆ. ಹಾಗಾಗಿ ಇದಕ್ಕೆ ಮೆಟಲ್ ಪೇಸ್ಟ್ ಮಾಡಿ ಮತ್ತು ಅದಕ್ಕೆ ಪಟ್ಟಿ ಮಾಡ್ತೀವಿ. ಎಲ್ಲ ವಿಂಡೋಗಳಲ್ಲೂ ತುಂಬ ಕ್ರಾಕ್ ಇರೋದ್ರಿಂದ ನೀಟಾಗಿ ಮೆಟಲ್ ಪೇಸ್ಟ್ ಮಾಡಿ ಅದಕ್ಕೆ ಪಟ್ಟಿ ಮಾಡಿ ನಂತರ ಪೇಂಟ್ ಮಾಡಬೇಕು.